ಎನ್ನ ಅಪ್ಪ ಅಪ್ಪ ಅತ್ತಿ ಬಂದ್ಲಪ್ಪ.
ಬಾ ಆರ್ತಿ ಬಾ.
ಅಲ್ಲಣ್ಣ, ಯಾಕೆನ್ನ ನೀವು ನನ್ನ ಅಷ್ಟು ದೂರ ಮಾಡಿಬಿಟ್ರೇನೆ? ನಾನು ಹೊರಗಿನಕೆನ ಅಲ್ಲ, ವೈನಿಯರೇ ನನಗೊಂದು ಫೋನ್ ಹಚ್ಚಿ ಹೇಳ್ಬಾರ್ದ ನಿನಗೆ ಹಿಂಗಾಗೈತಿ ಅತ್ತ? ಹೊರಗಿನವ್ರು ಊರಾಗಿನ ಮಂದಿ ಹೇಳಿ ಆಮೇಲೆ ನಾ ಇಲ್ಲಿ ಓಡ್ ಬಂದೆ ಗೊತ್ತನ? ನನಗೆ ನೀ ಅನ್ನದಿ, ನನಗೆ ಎಷ್ಟು ಕೆಟ್ಟ ಅನಿಸ್ತು ಗೊತ್ತನ? ಕೆಲ್ಸಕ್ಕೆ ಹೋಗಿದ್ದೆ, ಸಕ್ಕು ಹೇಳಿದ್ಲು, ಓಡ್ ಬಂದೆಪ್ಪ ಹಂಗೆ.
ಇರ್ಲಿ ಇರ್ಲಿ ಬಿಡುವ, ನೀನು ಗಾಬ್ರಿ ತಂದು ನಾನೇ ಹೇಳಬೇಡ ಅಂತಂದಿದ್ದೆ. ಸಮಾಧಾನ ಮಾಡ್ಕೊ, ಏನಾಗಿಲ್ವಾ, ಜಲ್ದಿ ಕರ್ಕೊಂಬಂದ್ರು, ಏನಾಗಿಲ್ಲ, ಆರಾಮದಿನ ಅಂತ ಹೇಳ್ಯಾರ ಡಾಕ್ಟ್ರ್.
ಹ್ಞೂ ಅತ್ತಿ, ಅಪ್ಪಗೆ ಏನಾಗಿಲ್ಲ, ಆರಾಮಾಗ್ಯಾರ ಈಗ. ಆದ್ರೂ ಏನ ಹೇಳಬೇಕಾಗಿತ್ತು. ವೈನಿಯರ್ ಎಲ್ಲದಾರ? ಎಲ್ಲದ ಅಂಕಿತ ನಿಮ್ಮವ್ವ? ಅತ್ತಿ, ಅವ್ವ ಗುಳಿಗೆ ತರಕ್ಕೆ ಹೋಗ್ಯಾಳ ಹೊರಗೆ. ಯಾರು? ನಾನವ, ನಾನಾ ಆರ್ತಿ. ಅಲ್ರಿ ವೈನಿ, ನೀವು ಒಂದು ಮಾತ್ರ ಹೇಳ್ಬೇಕಿಲ್ರಿ ನನಗೆ ಫೋನ್ ಹಚ್ಚಿ ಹಿಂಗನ್ರಿ? ಅವ ನಮ್ಮ ಅಣ್ಣ ಎಷ್ಟೇ ಆಗಲಿ ನಿಮಗರೆ ತಿಳಿದಿಲ್ಲನ್ರಿ? ಇಲ್ಲವಾ ಆರ್ತಿ, ತಪ್ಪು ತಿಳ್ಕೊಬೇಡ. ನಾನು ಹಚ್ಚಬೇಕಂದ್ಯಾ, ನಿಮ್ಮ ಅಣ್ಣನೇ ಬ್ಯಾಡ ಆಕಿ ಗಾಬ್ರಿ ಅಕ್ಕಳ ಅಂತಂದರು. ಒಮ್ಮೆ ಹ್ಯಾಂಗೆ ಹೇಳಿ ನಿನಗೆ, ನೀ ಮತ್ತೆ ಗಾಬರಿ ಆಗ್ಬಾರ್ದು ಅದಕ್ಕೆ ತಂದು ನಾ ಹೇಳಿಲ್ಲವ ನಿನಗೆ. ಒಂದು ಲೆಕ್ಕದಾಗ ನನಗೂ ಸರಿ ಅನ್ನಿಸ್ತವ್ರ ಮಾತು. ಸುಮ್ಮನೆ ಯಾಕೆ ಹೇಳಿ ನಿನಗೆ ಗಾಬರಿ ಮಾಡಿ ಮತ್ತೆ ಏನ್ರಿ ಹೆಚ್ಚು ಕಮ್ಮಿ ಆಗಬಾರ್ದು ಅಂತಂದು ಅದಕ್ಕೆ ಹೇಳಿಲ್ಲವ, ತಪ್ಪು ತಿಳ್ಕೊಬೇಡವ ಆರ್ತಿ. ಹ್ಞೂ ಇರ್ಲಿ ಬಿಡ್ರಿ ಬನ್ನಿರಿ. ಈಗ ಡಾಕ್ಟ್ರ್ ಏನು ಹೇಳ್ಯಾರಿ? ಏನಿಲ್ಲವ, ಮೈಲ್ಡಾಗೆ ಸ್ವಲ್ಪ ಇದು ಆಗೈತಿ, ಆದರೆ ರೆಸ್ಟ್ ಮಾಡಬೇಕು, ಎಲ್ಲ ಕಡಿಮೆ ಆಕೈತಿ. ಜಲ್ದಿ ಕರ್ಕೊಂಬಂದಿದ್ದಕ್ಕೆ ಏನು ಪ್ರಾಬ್ಲಮ್ ಏನಾಗಿಲ್ಲ ಅಂತ ಹೇಳ್ಯಾರ ಡಾಕ್ಟ್ರು. ಏನೂ ಪ್ರಾಬ್ಲಮ್ ಏನಿಲ್ಲ ಅಂತ ಹೇಳ್ಯಾರ, ಆದರೆ ರೆಸ್ಟ್ ಮಾಡಬೇಕು, ಭಾಳ ವಜ್ಜಿ ಎತ್ತದು, ಮೆಟ್ಲು ಎದರೋದು, ಭಾಳ ಭಾರವಾದ ಕೆಲಸ ಮಾಡಬಾರ್ದು ಅಂತ ಹೇಳ್ಯಾರ. ರೆಸ್ಟ್ ಭಾಳ ಮಾಡ್ಬೇಕು ಅವರು ಹೇಳ್ಯಾರ ಡಾಕ್ಟ್ರು. ಇನ್ನು ನಾನು ಮುಂದೆ ಹೊಲಕ್ಕೆ ನಾನೇ ಇದು ಮಾಡ್ತೀನಿ, ಅವ್ರ ಮನ್ಯಾಗ ಕುಂದ್ರಿಸಿ ಅವ್ರಿಗೆ ರೆಸ್ಟ್ ಮಾಡಿಸ್ತೀನಿ ನಾನು. ಆಯ್ತು ಹೇಳ್ರಿ, ಹಂಗೆ ಮಾಡಿರಿ. ಮತ್ತು ಯಾವಾಗ ಡಿಸ್ಚಾರ್ಜ್ ಮಾಡ್ತೀನಿ ಅಂದಾರಿ ವೈನೀರು ಅಣ್ಣನ? ಇಲ್ಲವ, ಇವತ್ತು ಸಂಜೆಗೆ ಕರ್ಕೊಂಡು ಹೋಗಂತಂದಾರ. ಏನು ಆರಾಮದಾರ, ಏನು ತೊಂದರೆ ಇಲ್ಲ, ಇವತ್ತು ಸಂಜೆಗೆ ಹೋಗ್ರಿ ಅಂತಂದಾರವ. ಹ್ಞೂ, ದೇವ್ರ ಪುಣ್ಯದಿಂದ ಏನೂ ಆಗಿಲ್ಲಲ್ರಿ, ಅದ ಚಲೋ. ಹ್ಞೂನ್ವ, ನಾನು ಅದೇ ಬೇಡ್ಕೊಳತ್ತೀನಿ, ದೇವ್ರ ಪುಣ್ಯದಿಂದ ಏನಾಗಲಿಲ್ಲ, ಮುಂದೆ ಹಿಂಗೆ ಆರೋಗ್ಯವಾಗಿರಲಿ ಅಂತಂದು.
ಆರ್ತಿ, ನಿನ್ನ ಗಂಡ ಬರಲಿಲ್ಲನ್ವಾ?
ಹಾಂ, ಇಲ್ಲಣ್ಣ, ಬಂದಾರ ಅವ್ರು ಹೊರಗಲ್ಲಿ ಡಾಕ್ಟರ್ ಜೊತೆ ಮಾತಾಡಕತ್ತಿದ್ರು, ಏನು ಅಂತ ಕೇಳಾಕ. ಮಮ್ಮಿ, ಮಾಮ ಬಂದ. ಬರ್ರಿ ಬರ್ರಿ ಬರ್ರಿ.
ಮಾಮಾರಿ, ಅಲ್ರಿ ಒಂದು ಮಾತರ ಹೇಳ್ಬೇಕಿಲ್ರಿ, ನಾವು ಓಡಿ ಬರ್ತಿದ್ಯಾ? ಏನು ಮನ್ಯಾಗಿನವ್ರು ಯಾರೂ ಮಂದಿ ಮಕ್ಳು ಇಲ್ಲ ಅಂತ ತಿಳ್ಕೊಂಬಿಟ್ರೇನ್ರಿ ನೀವು? ಆರ್ತಿ ಹಿಂದೆ ಎಷ್ಟು ಗಾಬರಿ ಐತೆ ಗೊತ್ತೇನ್ರಿ? ಡಾಕ್ಟ್ರ್ ಕೇಳಿದಾರೆ ಏನಿಲ್ಲ, ಆರಾಮದಾರ, ಸಂಜೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು ನೀವು, ಆರಾಮದಾರ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಅಂದ್ರಿ. ಏನಾಗಿಲ್ಲಪ್ಪ ಚಂದ್ರು, ಪಟ್ಟನೆ ಕರ್ಕೊಂಬಂದ್ರಲ್ಲ, ನನಗೂ ಏನಾಗಿಲ್ಲ. ಅವಾಗ ಅಷ್ಟು ತ್ರಾಸಾಯಿತು, ಎಂದೂ ಇದ್ದಿದ್ದಿಲ್ಲ ಬಿಡಪ್ಪ ನನಗೆ, ಇದ ಫಸ್ಟ್ ಹಿಂಗಾಗಿದ್ದು. ಅದಕ್ಕೆ ಪಟ್ಟನೆ ಕರ್ಕೊಂಬಂದ್ರು. ಶಾಂತು ಪಾಪ ಕಾರ್ಗಡೆ ಕರ್ಕೊಂಬಂದು ನಾನು ಇಲ್ಲಿ ಇದು ಮಾಡ್ದೆ. ಏನಿಲ್ಲ, ಈಗ ಆರಾಮದೀನಿ. ಮತ್ತು ನಿಮಗೂ ಎಲ್ಲ ಫೋನ್ ಹಚ್ಚಿ ಯಾಕೆ ಗಾಬರಿ ಮಾಡೋದು ಅಂತ ಹೇಳಿಲ್ಲ ಅಷ್ಟೆ. ಆದರೂ ನೀವು ಹೇಳಬೇಕಾಗಿತ್ತು ರೀ, ಏನಾರ ಹಿಂಗೆ ಕಷ್ಟ ಗಿಷ್ಟ ಬಂದಾಗ ಮತ್ತು ನಾವು ಮಂದಿ ಮಕ್ಳು ಯಾಕೆ ಇರ್ಬೇಕು ರೀ? ಹೇಳುತ್ತ ಬರ್ರಿ ನೀವು ಏನಾರ ಇತ್ತಂದ್ರೆ, ನೀವು ನಮಗಾರಿ ನಾವು ನಿಮಗೆ ಹಾಕ್ತೀವಿ, ಹಂಗೆ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಆಯ್ತಪ್ಪ, ಇದೊಂದು ಸತಿ ಎಲ್ಲಿ ಗಾಬರಿ ಅಂತ ಇದು ಮಾಡಿಲ್ಲ, ಹಿಂಗೆ ಹಂಗೇನಿರ ಇದ್ರೆ ಹೇಳ್ತೀವಿ ತಗೋ, ಏನು ತಪ್ಪು ತಿಳ್ಕೊಬೇಡ್ರಪ್ಪ ಇಬ್ರು ಗಂಡ ಹೆಂಡ್ತಿ.
ಏ ಇಲ್ಲ ಇಲ್ಲ ಬಿಡಣ್ಣ, ನಾವ್ಯಾಕೆ ತಪ್ಪು ತಿಳ್ಕೊಳ್ಳು? ನೀ ಏನೋ ಒಂದು ತಂಗಿ ತಂಗಿ ಗಂಡ ಗಾಬರಿ ಅಕ್ಕಾರ ಅಂತನೂ ಇದಕ್ಕೆ ಬಿಟ್ಟಿಯಪ್ಪ, ನಾವೇನು ತಪ್ಪು ತಿಳ್ಕೊಂಡಿಲ್ಲ. ಆದರೆ ನಿನಗೆ ಹಿಂಗೆ ಬೇಜಾರಾಗೈತೆ ಅನ್ನೋದೇ ಒಂದಿಟ್ಟು ದುಃಖ ಆಯ್ತು ಅಷ್ಟೆ, ಒಮ್ಮೆ ಗಾಬರಿನೂ ಆಯಿತು.
ಅದೇ ಕಾರಣಕ್ಕವ ನಾನು ನಿಮಗೆ ಫೋನ್ ಹಚ್ಚಬೇಡ ಅಂತ ಹೇಳಿದ್ದು. ನೋಡ್ರಿ, ಪೇಷಂಟ್ಗೆ ಡಿಸ್ಟರ್ಬ್ ಮಾಡಬೇಡ್ರಿ, ನಡ್ರಿ ಅವ್ರಿಗೆ. ಮಾತಾಡಿ ಮಾತಾಡಿ ಸ್ಟ್ರೆಸ್ ಆಗುತ್ತೆ ಅವ್ರಿಗೆ. ಒಳ್ಳೆ ಮುಳ್ಳೆ ಅದ್ರ ಬಗ್ಗೆನೇ ಮಾತಾಡ್ಬಾರ್ದು ಪೇಷಂಟ್ಗಳ ಮುಂದೆ. ಅವ್ರು ರೆಸ್ಟ್ ಮಾಡಬೇಕು. ರೆಸ್ಟ್ ಎಷ್ಟು ಮಾಡ್ತಾರೆ ಅವ್ರು ಅಷ್ಟು ಆರಾಮ್ ಜಲ್ದಿ ಆಗ್ತಾರೆ. ತಿಳ್ಕೋರಿ, ಹೊರಗೆ ನಡ್ರಿ.
ನಡ್ರಿ ಹೋಗುಣ ಹೊರಗೆ. ಅಣ್ಣ, ನಾವು ಹೊರಗೆ ಕುಂತಿರ್ತೇವಪ್ಪ, ಹಂಗೂ ಸಂಜೆಗೆ ಡಿಸ್ಚಾರ್ಜ್ ಮಾಡ್ತಾರಲ್ಲ, ಮನೆಗೆ ಹೋಗುಣ.
ನೋಡ್ರಿ ಸಂಗಣ್ಣವ್ರ, ನೀವು ರೆಸ್ಟ್ ಮಾಡ್ಬೇಕ್ರಿ. ಹಂಗೆ ಬಂದವ್ರ ಮುಂದೆ ಎಲ್ಲ ಹಂಗೆ ಮಾತಾಡ್ಕೋತ ಕೂತ್ರೆ ನೀವು ಜಲ್ದಿ ಆರಾಮಾಗೋದು ಯಾವಾಗ? ಇಲ್ರಿ ಡಾಕ್ಟ್ರ್, ಮತ್ತು ಮನ್ಯಾಗಿನ ಮಂದಿ ಇರ್ತಾರೆ ರೀ, ಹ್ಯಾಂಗೆ ಇದು ಮಾಡೋಕ್ಕಾಗತ್ತೆ ರೀ? ಏನೋ ನಮ್ಮವರು ಅಂತ ಬಂದಿರ್ತಾರೆ, ಹಂಗೆ ಅವ್ರನ್ನ ಹಂಗೆ ಇದು ಮಾಡೋಕ್ಕಾಗಲ್ಲ ರೀ. ಅದಕ್ಕೆ ಸ್ವಲ್ಪ ಮಾತಾಡ್ದೆ ಅಷ್ಟೆ. ಮನೆಗೆ ಹೋಗ್ತೀನಲ್ರಿ, ಇನ್ನು ರೆಸ್ಟ್ ಮಾಡ್ತೀನಿ ರೀ. ಹ್ಞೂ ಆಯ್ತು. ನೋಡಮ್ಮ, ನಾ ಹೇಳಿದ್ದು ಗುಳಿಗೆ ಔಷಧ ತೊಗೊಂಬಂದಿಯಲ್ಲ, ಅದು ಈಗ ಡಿಸ್ಚಾರ್ಜ್ ಆಗಿಂದ ನೀವು ಮನೆಗೆ ಹೋಗಿ ಕರೆಕ್ಟಾಗಿ ಅವ್ರಿಗೆ ಊಟ ಇದು ಮಾಡೋದು, ಅವ್ರಿಗೆ ಟ್ಯಾಬ್ಲೆಟ್ ಕೊಡೋದು, ಔಷಧ ಕರೆಕ್ಟ್ ಟೈಮಿಗೆ ಕೊಡೋದು ಎಲ್ಲ ಮಾಡ್ಬೇಕು ನೀವು. ಅಂದ್ರೆ ಅವ್ರು ಜಲ್ದಿ ಆರಾಮಾಗಿ ಏಳ್ತಾರೆ ಮ್ಯಾಲೆ.
ಹ್ಞೂ ರೀ ಡಾಕ್ಟ್ರ್, ತಂದೀನಿ ರೀ. ನಾ ಎಲ್ಲ ಕೊಡ್ತೀನಿ ರೀ ಅವ್ರಿಗೆ. ನಾ ಎಲ್ಲ ಭಾಳ ಚಂದ ನೋಡ್ಕೊತೀನಿ ರೀ. ಅವ್ರಿಗೆ ಏನೂ ಕೆಲಸ ಹಚ್ಚೋದಿಲ್ಲ ರೀ. ನಾ ಅವ್ರನ್ನ ಭಾಳ ಚಂದ ರೆಸ್ಟ್ ಮಾಡಿಸ್ತೀನಿ ರೀ.
ಹಾಂ ಆಯ್ತಮ್ಮ, ಇಷ್ಟು ಕೇರ್ ಇದ್ರೆ ಸಾಕು, ಅವ್ರು ಜಲ್ದಿ ಹುಷಾರಾಗ್ತಾರೆ.
ರೀ ನೀವು ಮಲ್ಕೋರು ಒಂದು ಸ್ವಲ್ಪ ಹೊತ್ತು, ಆರ್ತಿ ಹೊರಗದಾನ ಹೊಕ್ಕಿನಿ. ಆಕಿನ ಒಬ್ಬಾಕಿನ ಕುಡ್ಸಿ ಸರಿ ಅನ್ಸಲ್ಲ, ಹೊಕ್ಕಿನ.
ಹ್ಞೂ.
ಯಾಕೆ ವೈನಿರಿ, ಯಾಕೆ ಬೇಜಾರಾಗಿರಿ? ನಾ ಅಣ್ಣ ಆರಾಮದಾನ, ಏನಾಗಿಲ್ಲ ಅಂತ ಹೇಳ್ಯಾರಲ್ರಿ. ಆರ್ತಿ, ನಾನು ನಿನ್ನ ಮುಂದೊಂದು ವಿಚಾರ ಹೇಳ್ಯಾ. ಏನು ಹೇಳ್ರಿ ವೈನಿರಿ, ಯಾಕಷ್ಟು ಬೇಜಾರಾಗಿರಿ? ಎಲ್ಲ ಆರಾಮಕ್ಕ ನನ್ನ ಅಣ್ಣ ಆರಾಮಾಗ್ಯಾನ, ಡಾಕ್ಟ್ರ್ ಹೇಳ್ಯಾರಲ್ಲ, ರೆಸ್ಟ್ ಮಾಡಿದ್ರೆ ಅಷ್ಟು ಆರಾಮಾಗ್ತಾನಂತಂದು. ಆರ್ತಿ, ನಾನು ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗೈತಿ. ಆದ್ರೆ ಡಾಕ್ಟ್ರ್ ಏನು ಹೇಳಿದ್ರು ಗೊತ್ತನ? ಅವ್ರಿಗೆ ಎರಡನೇ ಸ್ಟೇಜಿಗೆ ಐತಂತ ಹೇಳ್ಯಾರವ. ಎರಡನೇ ಸರ್ತಿ ಹಿಂಗೆ ಆಗುದಂತ. ಅವಾಗ ಯಾವಾಗ ಒಂದು ಸರ್ತಿ ಅದು ಗೊತ್ತಾಗಿಲ್ಲ ಅವ್ರಿಗೆ, ಆಗೈತಂತ ಹೇಳ್ಯಾರ. ಎರಡನೇದು ಇದು ಎರಡನೇ ಸರ್ತಿ, ಮೂರನೇ ಸರ್ತಿ ಇದಾದ್ರೆ ಈಗ ಹಿಂಗೆ ಹೇಳಕ್ಕೆ ಬರಲ್ಲ ಅಂತೂ ಹೇಳ್ಯಾರವ. ಅದಕ್ಕೆ ಗಾಬ್ರಿ ನನಗೆ. ಹಾಂ, ಏನು ಹೇಳತ್ತೀರಿ ನೀವು? ನನಗೆ ನಂಬಕ್ಕಾಗಲ್ಲಾಗೈತಿ. ಹೌದು ಆರ್ತಿ, ಆದ್ರೆ ಡಾಕ್ಟ್ರು ಹೇಳ್ಯಾರ, ಅವ್ರು ಎಷ್ಟು ರೆಸ್ಟ್ ಮಾಡ್ತಾರೆ ಅಷ್ಟು ಆರಾಮಿರ್ತಾರೆ, ಏನೂ ಆಗಲ್ಲ. ಇಂಥವ್ರು ರಗಡ್ ಮಂದಿ ಆಗೈತಿ ಈಗ. ಸ್ವಲ್ಪ ವಾಕಿಂಗ್ ಮಾಡೋದು, ಸರಿಯಾಗಿದ್ದು ಫುಡ್ ತಿನ್ನೋದು, ಅವರು ಭಾಳ ಭಾಳ ಸ್ಟ್ರೆಸ್ ತೊಗೊಳೋದು ಏನೂ ಮಾಡಲಿಲ್ಲ ಅಂದ್ರೆ ಅವ್ರು ಆರಾಮ್ ಇರ್ತಾರೆ ಅಂತ ಹೇಳ್ಯಾರವ. ಅದೇ ಧೈರ್ಯ ಮೇಲೆ ನಾ ಹೊಲಕ್ಕೂ ಕಳ್ಸೋದಿಲ್ಲ ಅವ್ರನ್ನ. ನಾನೇ ಮಾಡ್ತೀನಿ ಎಲ್ಲ, ನನಗೆ ತ್ರಾಸ ಆದ್ರಾಗಲಿ, ಆದ್ರೆ ಅವ್ರು ಒಟ್ಟು ಚಂದ ಇರ್ಬೇಕು ನನಗೆ. ಏನು ಬೇಜಾರು ಮಾಡ್ಕೋಬೇಡ ಆರ್ತಿ, ನಾ ಹೇಳಬಾರ್ದಂತಿದ್ಯಾ. ನನಗೂ ದುಃಖ ತಡ್ಕೊಳಕ್ಕಾಗಲಿಲ್ಲ, ಯಾರ ಮುಂದೆ ಹೇಳಿ ಅಂತ ಅನ್ನಿಸ್ತು, ಅದಕ್ಕೆ ಹೇಳಿನೋ, ತಪ್ಪು ತಿಳ್ಕೊಬೇಡ. ಇರ್ಲಿ ಬಿಡ್ರಿ ಅವನಿರಿ. ಅಲ್ಲ, ಅನ್ನ ಹೊಟ್ಟೆ ಹಂಗಾರೆ ಆರಾಮಾದ್ರೆ ಸಾಕು. ಹಿಂಗೆ ರಗಡ್ ಮಂದಿ ಅದಾರ, ಅದು ಚಂದಾಗಿ ಹೆಲ್ತ್ ಮೇಂಟೈನ್ ಮಾಡಿದವ್ರು ಆರಾಮದಾರ ರೀ, ಏನಾಗಲ್ಲ. ನಾವೆಲ್ಲರೂ ಕೂಡ ಚಂದಾಗಿ ನೋಡ್ಕೊಂಡ್ರಿ. ನಿಮ್ಮ ಅವ್ವಾರಿಗೆ ಹೇಳಿದ್ರೇನ್ರಿ? ನಾನು ಇನ್ನೂ ಹೇಳಿಲ್ಲ ಆರ್ತಿ, ಆಕಿಗೂ ವಯಸ್ಸಾಗ್ಯಾವು, ಯಾಕೆ ಸುಮ್ಮನೆ ಟೆನ್ಷನ್ ಕೊಡೋದತ್ತ ಹೇಳಿಲ್ಲ. ಮೊದಲೇ ಅಪ್ಪನೂ ಇಲ್ಲ, ಆಕೆ ಒಬ್ಬಾಕಿನಿತ್ತ, ಅವ್ರ ಸೊಸೆಯಾರು ಇದ್ದಿಲ್ಲಾರ್ದಂಗೆ, ಅದಕ್ಕೆ ನಾನು ಏನು ಕಿವ್ಯಾಗ ಹಾಕಿಲ್ಲ ಆಕಿಗೆ. ಇಲ್ಲಿ ಬಿಡ್ರಿ, ಹೇಳಕ್ಕೆ ಹೋಗ್ಬೇಡ್ರಿ, ಮೊದಲೇ ವಯಸ್ಸಾಗಿರ್ತಾವು. ಯಾಕೆ ಯಾಕೆ ಕರೆಯತ್ತಾರವ, ನಿಂದ್ರ ಬರ್ತೀನಿ. ನಾ ಯಾಕೆ ಬರಲಿಲ್ಲ ಅಲ್ರಿ ಹುಡುಗಿ? ಬಂದು ಅನಿಸಿತ್ತಲ್ಲ, ಚಲೋ ಆಯ್ತು, ನಿಂದ ದಾರಿ ಕಾಯತ್ತಿದ್ದನ. ಓ, ಬ್ಯಾಗ್ ಇಡು ಹೋಗು, ಚಾ ಮಾಡ್ತೀನಿ, ಬಿಸಿ ಬಿಸಿ ಕುಡಿ ನಡಿ.
ಯಾಕ ಮಗಳ ಸಪ್ಪಗದಿಯಲ್ಲ, ಯಾಕೆ ಏನಾಯ್ತು? ಇವತ್ತು ಅಂಕಿತಾ ಬಂದಿಲ್ಲ, ಬೇಜಾರು ಮಾಡ್ಕೊಂಡೇನು? ಇಲ್ಲ ಮಮ್ಮಿ, ಹಾಗೇನಿಲ್ಲ. ಆದ್ರೆ ನಿನ್ನೆ ಏನಾಯ್ತು ಗೊತ್ತನ? ಅವ ಶಂಕ್ರಿ ಅದಾನಲ್ಲ, ಉಡಾ ಶಂಕ್ರಿಯ, ಅವ ನಮಗೆ ಕಾಡ್ಸಕತ್ತಿದ್ದ. ನನಗೂ ಸಿಟ್ಟು ಬಂತ. ಅಂಕಿತ ಬ್ಯಾಡ್ ಬಿಡ, ಹೋಗುನ್ ಬಾ ನಮ್ಮ ಪಾಡಿಗೆ ನಾವು ಅಂದ್ಲು. ಆದ್ರೆ ನನಗೂ ಸಿಟ್ಟು ಬಂತ, ನಾನು ಹೊಡೆದ ಬಿಟ್ಟೆ ಅವನಿಗೆ. ಹೋಗಿ ತೆಗ್ನ್ಯಾಗ ಬಿದ್ದ ಅವ. ಆಯ್ತು, ನೀ ಏಟ್ ಮಾಡ್ತಿ ಮಾಡು, ಒಂದಿನ ನೋಡ್ಕೊತೀನಿ, ನೀ ಏನು ಮಾಡ್ಬೇಕು ಮಾಡ್ತೀನಿ ಅಂತ ಅಂದಾನ. ಏನ ಏನಕ್ಕೆ ಕಾಡ್ಸ್ಯಾನ ಅವ? ಬರ್ತೀನಿ ನಡಿ. ಭಾಳ ನಡೆದೈತೆ ಅವನಿಗೆ. ನಿನಗೆ ಅಟ್ಟೆ ಅಲ್ಲ, ಎಲ್ಲ ಹುಡುಗಿಯರಿಗೆ ಕಾಡ್ಸಕತ್ತಾನ ನನ್ನ ಹಾಟ್ಯ. ಬರ್ತೀನಿ ನಡಿ, ಒಂದ್ಸರ್ತಿ ಅವ್ರ ಅವ್ಗೆ ಹೇಳ್ತೀನಿ ಬಂದ್ ಕೇಶಿಂದ. ಅಲ್ಲ ಹುಡುಗಿ, ಅವ ಕಾಡಿಸಿದ್ರೆ ಕಾಡಿಸಿದ, ಸೊ ನಿಮ್ಮ ಪಾಡಿಗೆ ನೀವು ಬರಾಕ ಏನಾಕಿತ್ತು? ಆಕೆ ಅಂಕಿತ ಬಾರ ಸುಮ್ಮ ಹೋಗುಣ ಅಂತ ಅನ್ಲಿಲ್ಲ. ಮತ್ತು ಅಷ್ಟಾಗಲಿ ಮತ್ತು ಹೋಗಿಯಲ್ಲ ಹೊಡ್ಯಾಕ. ಮತ್ತು ಅವ ನನಗೆ ಕಾಡಿಸಿದ, ಅದಕ್ಕೆ ನಾ ಹೊಡೆದೆ. ತಪ್ಪ ಒಂದೇ ಐತ್ ಬಿಡು. ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದ್ರಂತೆ, ಹಂಗೆ ತಾನೇ ಬಂದಾನ ಮೊದಲ. ಮತ್ತು ನಿಂದು ಏನು ಹೊಡೆದಿದ್ದು ತಪ್ಪಲ್ ಬಿಡು. ಮುಂದೆ ನಾನು ನೋಡ್ಕೋತೀನ, ನೀ ಏನು ಅಂಜಬೇಡ, ಸುಮ್ ಕುಂದ್ರ. ನಡಿ, ಕೈ ಕಾಲು ಮಾರಿ ತಕೊಂಡು ಚಾ ಕುಡಿ ನಡಿ. ಇರಲಿ ಇರಲಿ. ಯಾರೋ ಉಡಾಳ್ ಶಂಕ್ರೆ.